ಇಂಡಿ ತಾಲೂಕಿನ ಕೊಟ್ನಾಳ ಗ್ರಾಮದಲ್ಲಿ ಶ್ರೀ ಶಿವರಾಯ ಮುತ್ಯ ಇವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಗ್ರಾಮದ ಹನುಮಾನ್ ಮಂದಿರದಿಂದ ಮೂರ್ತಿಗೆ ಪೂಜೆ, ಗಂಗೆ ಸೀತಾಳ ಮಾಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮುತ್ತೈದೆಯರ ಕುಂಭ ಮೆರವಣಿಗೆ ಮಾಡಲಾಯಿತು. ನಂತರ ದೇವಸ್ಥಾನದಲ್ಲಿ ಮೂರ್ತಿ ಪ್ರತಿಷ್ಠಾಪಿಸಿ ಕಳಸಾರೋಹಣ ಮಾಡಲಾಯಿತು. ಮೆರವಣಿಗೆಯಲ್ಲಿ ಭಾಸ್ಕರ ಹೊಸಮನಿ, ಮಹೇಶ್ ಕಾಂಬ್ಳೆ, ಅನಿಲ ಹೊಸಮನಿ, ಹೊನ್ನಪ್ಪ ಹೊಸಮನಿ, ಹುಚ್ಚಪ್ಪ ಕಾಂಬ್ಳೆ, ಮುತ್ತು ಕಾಂಬ್ಳೆ, ಗಜಾನನ ಕಾಂಬ್ಳೆ, ವಿಜಯಕುಮಾರ ಹೊಸಮನಿ, ಹುಸನಪ್ಪ ಹೊಸಮನಿ, ಯಲ್ಲಪ್ಪ ಕಾಂಬ್ಳೆ, ರಾಹುಲ ಕಾಂಬ್ಳೆ, ಸಿದ್ದಪ್ಪ ಮಾಸ್ತರ್ ಹೊಸಮನಿ, ಸತೀಶ್ ಕಾಂಬ್ಳೆ, ಮುತ್ತಪ್ಪ ಕಾಂಬ್ಳೆ ಗೋಡೇಕಾರ, ಮೈಲಾರಿ ಹಳೇಗೌಡರ್, ವಿಠೋಬಾ ಪೂಜಾರಿ, ಚಿನ್ನು ಹೊಸಮನಿ, ಸಾನ್ನಿಧ್ಯ ಮಲ್ಲಪ್ಪ ಪೂಜಾರಿ, ಸಿದ್ದಪ್ಪ ಗುಡಕಾರ, ಮಹಂತೇಶ ಗುಡಕಾರ, ಶಿವಪ್ಪ ಪೂಜಾರಿ, ರೇವಪ್ಪ ಗುಡೇಕಾರ, ರವಿ ಕಾಂಬ್ಳೆ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ವಿಶ್ವವಾಣಿ ಪತ್ರಕರ್ತ ಶರಣು ಕಾಂಬ್ಳೆ ಕುಂಭಮೇಳ ಹಾಗೂ ಶಿವಪ್ಪ ಮುತ್ಯ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಉಪನ್ಯಾಸಕ ಮಹೇಶ್ ಕಾಂಬ್ಳೆ, ಭಾಸ್ಕರ್ ಕಾಂಬ್ಳೆ ಕಳಸಾರೋಹಣ ಮಾಡಿದರು.